ಬಜೆಟ್ನಲ್ಲಿ ಕೃಷಿ, ತೋಟಗಾರಿಕೆ, ವಸತಿ, ಇಂಧನ ಕ್ಷೇತ್ರಗಳಿಗೆ ವಿಶೇಷ ಒತ್ತು ನೀಡಲಾಗಿದೆ. ರಾಸಾಯನಿಕ ಮುಕ್ತ ಕೃಷಿ ಚಟುವಟಿಕೆಗೆ ವಿಶೇಷ ಗಮನ ಹರಿಸಿದ್ದು, ಮುಂದಿನ ಎರಡು ವರ್ಷಗಳಲ್ಲಿ ಒಂದು ಕೋಟಿ ರೈತರನ್ನು ನೈಸರ್ಗಿಕ ಕೃಷಿಯತ್ತ ಆಕರ್ಷಿಸುವ ಮಹತ್ವಾಕಾಂಕ್ಷಿ ಗುರಿ ಹೊಂದಲಾಗಿದೆ. ರೈತರಿಗಾಗಿ ಅತಿ ಹೆಚ್ಚು ಇಳುವರಿ ನೀಡುವ ನೂರ ಒಂಬತ್ತು ಇಳುವರಿ ವಲಯ ಹಾಗೂ ಹವಾಮಾನ ಬದಲಾವಣೆಗೆ ಪೂರಕವಾದ ಮೂವತ್ತೆರಡು ಬಗೆಯ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಆದ್ಯತೆ ನೀಡಲಾಗುವುದು ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಿಳಿಸಿದರು.
ಕೃಷಿಯಲ್ಲಿ ಉತ್ಪಾದನೆಗೆ ಒತ್ತು, ತಂತ್ರಜ್ಞಾನ ಅಳವಡಿಕೆಗೆ ಆದ್ಯತೆ. ತರಕಾರಿ ಬೆಳೆಗಳ ಉತ್ತೇಜನಕ್ಕಾಗಿ ರೈತರಿಗೆ ಪ್ರೋತ್ಸಾಹ. ಕೃಷಿ ಮತ್ತು ಕೃಷಿ ಸಂಬಂಧಿತ ವಲಯದಲ್ಲಿ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ರೂಪಾಯಿ ಮೀಸಲು. ಕೃಷಿಯಲ್ಲಿ ಡಿಜಿಟಲ್, ಸಾರ್ವಜನಿಕ ಮೂಲಸೌಕರ್ಯ ಉತ್ತೇಜನಕ್ಕೆ ರಾಜ್ಯಗಳೊಂದಿಗೆ ಕೇಂದ್ರದ ಪಾಲುದಾರಿಕೆ. ದ್ವಿದಳ ಧಾನ್ಯಗಳ ಉತ್ಪಾದನೆ, ಸಂಗ್ರಹ ಮತ್ತು ಮಾರುಕಟ್ಟೆ ಬಲವರ್ಧನೆ. ಹೆಚ್ಚು ಇಳುವರಿಯ ಹೊಸ ನೂರ ಒಂಬತ್ತು ಕೃಷಿ ತಳಿಗಳ ಬಿಡುಗಡೆ. ಐದು ರಾಜ್ಯಗಳಲ್ಲಿ ಜನಸಮರ್ಥ್ ಆಧಾರಿತ ಕಿಸಾನ್ ಕಾರ್ಡ್ ವಿತರಣೆಗೆ ಚಾಲನೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮೂರು ಕೋಟಿ ಹೊಸ ಮನೆಗಳ ನಿರ್ಮಾಣ. ವಸತಿ ಕ್ಷೇತ್ರದಲ್ಲಿ ಪಿಎಂ ಆವಾಸ್ ಯೋಜನೆ ನಗರ ಟೂ ಪಾಯಿಂಟ್ ಜೀರೋ ಜಾರಿಗೆ ನಿರ್ಧಾರ. ನಗರ ಪ್ರದೇಶದ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಸೂರು ಕಲ್ಪಿಸುವ ಹತ್ತು ಲಕ್ಷ ಕೋಟಿ ರೂಪಾಯಿ ನಿಗದಿ. ಅಣು ಇಂಧನ ವಲಯದಲ್ಲಿ ಖಾಸಗಿ ಉಪಕ್ರಮಗಳಿಗೆ ಒತ್ತು. ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಶುದ್ಧ ಇಂಧನ ವಲಯಕ್ಕೆ ಪರಿವರ್ತನೆಗೊಂಡರೆ ಆರ್ಥಿಕ ನೆರವು. ಒಂದು ಕೋಟಿ ಮನೆಗಳಿಗೆ ಸೂರ್ಯಘರ್ ಯೋಜನೆಯಡಿ ಉಚಿತ ಗರಿಷ್ಠ ಮಾಸಿಕ ಮುನ್ನೂರು ಯೂನಿಟ್ಗಳ ಉಚಿತ ವಿದ್ಯುತ್.